ಎಲ್ರಿಗೂ ನಮಸ್ತೆ, ನಾನು ಮಧುರ. ಇದು ನೀವಿಲ್ಲಿ ಏನು ನೋಡ್ತಾ ಇದ್ದೀರಿ, ನಾನು ಬೀಜಕ್ಕೋಸ್ಕರವೇ ಬಿಟ್ಟಿರುವಂತಹ ಹರವೆ ಗಿಡದ ಹೂಗಳು. ಕೈಯಲ್ಲಿ ಹೀಗೆ ಮುಟ್ಟಿದ ತಕ್ಷಣ ಸ್ವಲ್ಪ ಕೊಡವಿದ ಹಾಗೆ ಮಾಡಿದ ಕೂಡಲೇ ನಮ್ಮ ಕೈಯಲ್ಲಿ ಕಪ್ಪು ಕಪ್ಪು ಹರಿವೆ ಬೀಜಗಳು ಬೀಳ್ತಾ ಉಂಟು ಅಂತಾದರೆ ಈ ಹರಿವೆ ಬೀಜಗಳು ನಮಗೆ ತೆಗಿಲಿಕ್ಕೆ ಸದ್ ಸಿದ್ಧ ಆಗಿದೆ ಅಂತ ಅರ್ಥ. ಇನ್ನೊಂದು ನೋಡಿ, ಹೀಗೆ ನಾನು ಜಸ್ಟ್ ಟ್ಯಾಪ್ ಮಾಡುವಾಗ ಬೀಳ್ತಾ ಇಲ್ಲ ಕೈಗೆ ಬೀಜಗಳು. ಇದು ಬೆಳೀಲಿಲ್ಲ, ಇನ್ನೂ ಕೂಡ ಒಂದು ವಾರಕ್ಕಿಂತ ಮೇಲೆ ಬೇಕಾಗ್ಬೋದು. ಹಾಗೆ ಇದು ಇನ್ನೊಂದು ಹೂವಿನ ಗೊಂಚಲಿದೆ, ಇದು ಕೂಡ ಆಗಿದೆ. ಆದ್ದರಿಂದ ಈ ರೀತಿಯಾಗಿ ಕಟ್ ಮಾಡಿ ನಾವು ತೆಗೆಯುವಂಥದ್ದು. ತೆಗೆದ ನಂತರ ಇದನ್ನು ಒಣಗಿಸಿಕೊಳ್ಬೇಕು ಪೂರ್ತಿಯಾಗಿ. ಆಗ ನಮಗೆ ಬರುವ ವರ್ಷದವರೆಗೆ ಕೂಡ ಇದನ್ನು ಸಂಗ್ರಹ ಮಾಡಿ ಇಟ್ಕೊಳ್ಬಹುದು. ಇದೊಂದು ಸ್ವಲ್ಪ ಬೇರೆ ರೀತಿಯ ಹರಿವೆ, ನನಗೆ ಹೀಗೆ ಅಂಗಡಿಯಿಂದ ತಂದಂತಹ ಬೀಜದಿಂದ ಮಾಡಿದ್ದು. ಅದಾದ ನಂತರ ಇದನ್ನು ನಾನು ಪ್ರತಿ ವರ್ಷ ಬೀಜ ಇಟ್ಕೊಂಡು ಹಾಕ್ಕೊಳ್ತಾ ಇದ್ದೇನೆ. ಎಲೆ ಅಷ್ಟು ದೊಡ್ಡದಾಗಿ ಬರುವುದಿಲ್ಲ, ಗಿಡ ಕೂಡ ಹಾಗೆ ತುಂಬ ದಪ್ಪಗಾಗಿ ನಮ್ಮ ಊರ ಹರಿವೆ ಏನುಂಟು ಆ ರೀತಿಯಾಗಿ ಬರುವುದಿಲ್ಲ. ಬಟ್ ಸಣ್ಣ ಸಣ್ಣ ಗಿಡಗಳನ್ನೇ ಎಳೆಯದಾಗಿರುವಾಗ ನಾವು ಉಪಯೋಗಿಸ್ತೇವಲ್ವ, ಅದಕ್ಕೆ ಇದು ಬೆಸ್ಟ್ ಅಂತ ಹೇಳ್ಬೋದು. ಇದರಲ್ಲೂ ಸ್ವಲ್ಪ ಹಸಿರು ಹಾಗೆ ಸ್ವಲ್ಪ ಕೆಂಪು ಬಣ್ಣದ್ದಿದೆ. ಇಲ್ಲಿ ನೋಡಿ ಎಲೆಗಳು ಕಾಣ್ತಾ ಇದೆ ನಿಮಗೆ, ಅದೇ ಗಿಡದ್ದು ಬೀಜ ಇದು ನಾನು ಸಂಗ್ರಹ ಮಾಡ್ಕೊಳ್ತಾ ಇರುವಂಥದ್ದು. ಈ ರೀತಿಯಾಗಿ ನಾನೊಂದು ಕಪ್ಪು ಬಣ್ಣದ ಟಬ್ನಲ್ಲಿ ಹಾಕ್ಕೊಂಡಿದ್ದೇನೆ, ಬೀಜಕ್ಕೋಸ್ಕರವೇ ಬಿಟ್ಟಂತಹ ಗಿಡಗಳು. ಮಾಮೂಲಿ ಹಸಿರು ಬೆಂಡೆಕಾಯಿಯನ್ನು ಬೀಜಕ್ಕೋಸ್ಕರ ಹೀಗೆ ಒಣಗಲಿಕ್ಕೆ ಬಿಟ್ಕೊಂಡಿದ್ದೆ, ಅದನ್ನು ಕೂಡ ಇವತ್ತು ನಾನು ತಗೊಳ್ತಾ ಇದ್ದೇನೆ. ಇನ್ನು ಹೆಚ್ಚು ದಿನ ಗಿಡದಲ್ಲೇ ಬಿಟ್ಟರೆ ಇದೆಲ್ಲ ಓಪನ್ ಆಗಿ, ಅಂದರೆ ಕಟ್ಟಾಗಿ ಬೀಜಗಳೆಲ್ಲ ನೆಲಕ್ಕೆ ಬಿದ್ದು ಹೋಗ್ಬೋದು. ಆದ ಕಾರಣ ಇದನ್ನು ಕೂಡ ಒಣಗಿಸಬೇಕು. ಸ್ವಲ್ಪ ಹಗ್ಗದಿಂದ ಇದನ್ನು ಕಟ್ಟಿಕೊಂಡು ಒಣಗಿಸ್ತೇನೆ. ಹಾಗೆ ಇನ್ನೊಂದು ಕೆಲಸ ನಾನು ಇವತ್ತು ಮಾಡ್ತಾ ಇರುವಂಥದ್ದು ಗಿಡ ಅಲಸಂಡೆ. ನೀವು ನನ್ನ ಸಾಕಷ್ಟು ತರಕಾರಿ ಗಿಡದ ವಿಡಿಯೋಗಳಲ್ಲಿ ನೋಡಿರ್ಬೋದು. ಇದರಲ್ಲಿ ತುಂಬ ಅಲಸಂಡೆ ಆಗ್ತಾ ಇರ್ತದೆ, ಹಾಗಾಗಿ ಅವಾಗವಾಗ ಕೊಯ್ದುಕೊಳ್ಳಿಕ್ಕೆ ಕೂಡ ಸಿಗ್ತದೆ. ಒಂದು ಮೂರು ದಿನಕ್ಕೊಮ್ಮೆ ಕೊಯ್ತಾ ಇರ್ತೇನೆ. ಇದು ಇವತ್ತು ನಾನು ಕೊಯ್ತಾ ಇರುವಂಥದ್ದು. ಗಿಡಗಳು ಹಳೆಯದಾದ ತಕ್ಷಣ ನಾನು ಮತ್ತೆ ಹೊಸ ಗಿಡಗಳನ್ನು ಮಾಡ್ಕೊಳ್ತೇನೆ ಸುಲಭದಲ್ಲಿ. ಅಂದರೆ ನೀವು ಕೂಡ ಕೈತೋಟ ಮಾಡ್ಕೊಳ್ಬೇಕು ಅಂತ ಇರುವವರು, ಸ್ವಲ್ಪವೇ ಜಾಗ ಇರುವವರು ಕೂಡ ಈ ಗಿಡ ಅಲಸಂಡೆಯನ್ನು ಖಂಡಿತ ಬೆಳೆಸ್ಬೋದು. ಇದು ಒಳ್ಳೆಯ ವೆರೈಟಿ ನನ್ನಲ್ಲಿರೋದು ಕೂಡ ಚೆನ್ನಾಗಿ ಬರ್ತದೆ, ತುಂಬ ಹೂಗಳು ಕೂಡ ಬರ್ತದೆ. ಇಷ್ಟು ಅಲಸಂಡೆ ಸಿಕ್ಕಿದೆ ಅಷ್ಟೇ ಇವತ್ತು. ಇನ್ನೊಂದು, ನನ್ನ ಗಿಡಗಳಿಗೆಲ್ಲ ಸಪೋರ್ಟ್ ಕೊಡಲಿಕ್ಕೆ, ಆಧಾರ ಕೊಡಲಿಕ್ಕೆ ಈ ರೀತಿಯ ಕೋಲುಗಳು ಸಿಕ್ಕಿದಾಗೆಲ್ಲ ರೆಡಿ ಮಾಡ್ಕೊಳ್ತಾ ಇರ್ತೇನೆ. ಇವತ್ತಿಷ್ಟು ಕೋಲು ರೆಡಿ ಮಾಡ್ಕೊಂಡಿದ್ದೇನೆ. ಯಾಕಂದರೆ ತರಕಾರಿ ಗಿಡಗಳು ಬೀಳದ ಹಾಗೆ ಕಟ್ಟಿಕೊಳ್ಳಿಕ್ಕೆ ಈ ರೀತಿಯ ಸಪುರ ಸಪುರವಾದಂತಹ ಕೋಲುಗಳು ತುಂಬ ಅಗತ್ಯ. ಈವನ್ ಗುಲಾಬಿ ಗಿಡಗಳಿಗೂ ಕೂಡ ನನಗೆ ಬೇಕಾಗ್ತದೆ. ಇವತ್ತು ಹೊಸದಾಗಿ ಮಾಡಿದಂತಹ ಅಲಸಂಡೆ ಗಿಡಗಳೇನು ಬೆಳೀತಾ ಇದೆ ಈಗ, ಅದೆಲ್ಲವೂ ಕೂಡ ಅಡ್ಡ ಬೀಳ್ತಾ ಇದೆ ನೋಡಿ ಹೀಗೆ. ಇದಕ್ಕೆಲ್ಲ ಕೋಲನ್ನು ಗ್ರೋ ಬ್ಯಾಗ್ನ ಒಳಗಡೆ ಈ ರೀತಿಯಾಗಿ ಚುಚ್ಚಿಕೊಂಡು ಮತ್ತೆ ಗಿಡವನ್ನು ಕಟ್ಟಿಕೊಳ್ಬೇಕು. ಇದನ್ನೀಗ ಆಧಾರಕ್ಕೆ ಕಟ್ಟಿಕೊಳ್ತಾ ಇದ್ದೇನೆ. ವಿಡಿಯೋ ಮಾಡ್ತಾ ಇರುವ ಕಾರಣ ಕಟ್ಟಿದ ನಂತರ ನಿಮಗೆ ತೋರಿಸ್ತೇನೆ. ಸ್ವಲ್ಪ ಲೂಸಾಗಿ, ತುಂಬ ಟೈಟಾಗಿ ಅಲ್ಲ ನೋಡಿ ಹೀಗೆ. ಇದು ಕಟ್ಟಿಯಾಗಿದೆ, ಆದ ಕಾರಣ ನೆಲಕ್ಕೆ ಬೀಳುವುದಿಲ್ಲ ಗಿಡ, ಚೆನ್ನಾಗಿ ಬೆಳೀತದೆ ಕೂಡ. ಕೆಲವೊಮ್ಮೆ ಇಲಿ ಹೆಗ್ಗಣಗಳೆಲ್ಲ ಅಲಸಂಡೆಯನ್ನು ತಿಂದು ಬಿಡ್ಬೋದು. ಅದಕ್ಕೋಸ್ಕರ ನೋಡಿ ಎಲ್ಲ ಗಿಡಗಳಿಗೂ ನಾನು ತೋರಿಸಿದಂತಹ ಆಧಾರವನ್ನು ಚುಚ್ಚಿಕೊಂಡು ಮತ್ತೆ ಕಟ್ಕೊಂಡಿದ್ದೇನೆ. ಇದು ನೋಡಿ ಅಲಸಂಡೆ ಈಗ ತುಂಬ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಹೊಸದಾಗಿ ಮಾಡಿದಂತಹ ಗಿಡ ನಮಗೆ ಗಿಡ ಮಾಡಿ ಒಂದು ತಿಂಗಳಲ್ಲಿ ಅಲಸಂಡೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ.